Srinivaspura police station ಅಲ್ಲಿ ಒಂದು ಮಗು ಮಾರಾಟ ಕೇಸ್ ದಾಖಲಾಗಿದೆ. ಇದರಲ್ಲಿ ಆರೋಪಿ ಪೇರೆಂಟ್ಸ್ ಅವರು ಬಾಯರ್ ಪೇರೆಂಟ್ಸ್ಗೆ ಐದು ಲಕ್ಷಗೆ ಒಂದು ಡೀಲ್ ಮಾಡಿದ್ರು. ಸೊ ಆ ಡೀಲ್ ಪ್ರಕಾರ ಅವರು ಆರು ದಿವಸ ಮಗುಗೆ ನೆನ್ನೆ ಮಾರಿದ್ರು. ನಮ್ಮ ನಮ್ಮ ಪೊಲೀಸ್ ಎಲ್ಲರಿಗೂ ಹಿಡಿದಿದ್ದಾರೆ. ಬಾಯರ್ ಯಾ ಬಾಯರ್ ಮಾಡಿದ್ರು ಸೆಲ್ಲರ್ ಪೇರೆಂಟ್ಸ್ಗೆ ಮತ್ತೆ ಇಂಟರ್ಮೀಡಿಯೇಟ್ಗೆ. ಮುಂದೆ ತನಿಖೆ ನಡೀತಾ ಇದೆ.
ಪೇರೆಂಟ್ಸ್ ಹೆಸರು ಮೇಡಮ್?
ಆ, ಯಾರು ಮಾರಿದ್ದಾರೆ ನೀತಾ ಮತ್ತೆ ರಾಘವೇಂದ್ರ, ಮತ್ತೆ ಯಾರು ಪರ್ಚೇಸ್ ಮಾಡಿದ್ರು ಅವರು ಮಂಜುಳಾ ಎನ್ನವರ ಗಂಡ, ಮತ್ತೆ ಇಂಟರ್ಮೀಡಿಯೇಟರ್ ಕೂಡ ಅರೆಸ್ಟ್ ಆಗಿದ್ದಾರೆ ಈ ಕೇಸಲ್ಲಿ.
ಮೇಡಮ್, ಏನು ಉದ್ದೇಶ ಏನು ಮಾರೋದಕ್ಕೆ?
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಅವರಿಗೆ ದುಡ್ಡು ಬೇಕಾಗಿತ್ತು. ಸೊ ಐದು ಲಕ್ಷದ ಡೀಲ್ ಆಗಿದೆ ಇದರಲ್ಲಿ.
ಹೌದು, ಇವರಿಬ್ಬರು ಗಂಡ ಹೆಂಡತಿನ ಮೇಡಮ್, ನೀತು ಮತ್ತು ರಾಘವೇಂದ್ರ?
ಅಂದ್ರೆ ಜೊತೆಗೆ ಇದ್ರು ಅವರು ಬಹಳ ವರ್ಷದಿಂದ. ಮುಂಚೆ ಕೂಡ ಒಂದ್ ಮಗು ಇದ್- ಮಗಳು ಇದ್ದಾರೆ, ನಾಲ್ಕು ವರ್ಷ.
ಮೇಡಮ್, ಎಷ್ಟು ಜನ ಮೇಲೆ ಎಫ್ I R ಆಗಿದೆ ಮೇಡಮ್?
ಮೇಡಮ್, ಈಗ ಅವರು ತಗೊಂಡು ಇನ್ನೊಬ್ಬರಿಗೆ ಮಾರಾಟ ಮಾಡಿದಾರ ಮೇಡಮ್?
ಹೌದು ಹೌದು ನಮ್ಗೆ ನಮ್ಗೆ ಮಗು ಸಿಕ್ಕಿದೆ ಬಾಯರ್ ಕಡೆಯಿಂದ.
ಎರಡು ಕೈ ಇದಾಗಿದೆ. ಇವಾಗ ಮೇಡಮ್ ಮಗು ಎಲ್ಲಿದೆ?
ಮಗು ಈಗ ತಾಯಿ ಹತ್ರ ಇದ್ದಾರೆ, because ಅವರು ಅದು ಓನ್ಲಿ ಆರು ದಿವಸ ಪಾಪ್ ಮಗ ಮಗು.
ಮೇಡಮ್, ಯಾವ ಕ್ಲಿನಿಕಲ್ಲಿ ಮೇಡಮ್?
ಮೇಡಮ್, ಎಷ್ಟು ಜನ ಮೇಲೆ ಇದಾಗಿದೆ ಮೇಡಮ್ ಈಗ?
ಐದು ಐದು ಜನ ಮೇಲೆ ಪ್ರಕರಣ ದಾಖಲಾಗಿದೆ. ಎರಡು ಪೇರೆಂಟ್ಸ್, ಬಾಯರ್ ಅಂಡ್ ಸೆಲ್ಲರ್ಸ್ ಮತ್ತೆ ಇಂಟರ್ಮೀಡಿಯೇಟರ್.
ಕ್ಲಿನಿಕ್ ಯಾವ ಕ್ಲಿನಿಕ್ ಮೇಡಮ್?
ಕ್ಲಿನಿಕ್ ನಮಗೆ ಹೇಳ್ತೀನಿ ಸ್ವಲ್ಪ ತಿಳ್ಕೊಂಡು.
ಮತ್ತೆ ಇವ್ರಿಗೆ ಮೊದಲು ಎರಡು ಮಗು ಆಗಿತ್ತು, ಮೂರನೇ ಮಗು ಹೊರೆ ಆಗುತ್ತೆ ಅಂತ ಮಾರಾಟ ಮಾಡಿದ್ರು.
ಹೌದು ಹೌದು ಹೌದು.
ಮೇಡಮ್, ಮೈನ್ ರೀಸನ್ನು ಆರ್ಥಿಕ ಆರ್ಥಿಕ.
ಅಂದ್ರೆ ಮೇನ್ ರೀಸನ್ ಆರ್ಥಿಕ ಆರ್ಥಿಕ ತೊಂದರೆ ಇತ್ತು ಮನೆಯಲ್ಲಿ, ಅದಕ್ಕೋಸ್ಕರ ಮಾಡಿದ್ದಾರೆ.
ಏನ್ ಕೆಲಸ ಮಾಡ್ತಾರೆ?
ಡ್ರೈವರ್ ರಾಘವೇಂದ್ರ ಡ್ರೈವರ್ ಕೆಲಸ ಮಾಡ್ತಾ ಇದ್ರು. ಎಫ್ ಐ ಆರ್ ಆಗಿದೆ, ಎಫ್ I R already ಆಗಿದೆ.
ಈ ನಾರಾಯಣ ಸ್ವಾಮಿ ಮೇಡಮ್, ಈ ನಾರಾಯಣ ಸ್ವಾಮಿ ಅನ್ನೋರು ಬ್ರೋಕರ್ ಮೇಡಮ್.
ಐದು ಜನ ಆಲ್ರೆಡಿ ಸೆಕ್ಯೂರ್ ಆಗಿದ್ದಾರೆ ಕೇಸಲ್ಲಿ.
ಈ ಹಿಂದೆ ಏನಾದ್ರು ಆತರ ಮಾಡಿದ್ರಾ ಇದೆ?
ಹೌದು, ನಾವು ಚೆಕ್ ಮಾಡಬೇಕು, ಅದು ತನಿಖೆಯಲ್ಲಿ ಬರುತ್ತೆ ಮುಂದೆ. ಹ್ಮ್ ಓಕೆ Okay.
Thank you.